Medias. ಬಂದು ತಾವು ಬೆಳಗ್ಗೆ ಬಂದು ತಾವು ನಾವು ತಪ್ಪು ಒಪ್ಕೊಂಡು ನಾವು ಮರ್ಡರ್ ಮಾಡಿದೀವಿ ಅಂತ ಒಪ್ಕೊಂಡಿದ್ದಾರೆ. Why this confession is not at all converted? Why this confession is not recorded by the police? Why you are not highlighted the medias of this point? ನನ್ನ ಕೈಯಲ್ಲಿ ಸಿಕ್ಕರೆ ನಾನು ಅದನ್ನ ಗೆಲ್ತೀನಿ. Yes, whether the admission given by the Darshan before the police or not, I don't know. ನಾನು ದರ್ಶನ್ ಒಬ್ಬನ ಪರವಾಗಿ ಮಾತಾಡೋದೀಗ. ಆರ್ಟಿಸ್ಟು ನಾನು, ಆರ್ಟಿಸ್ಟು ನಾನು ಮಾತಾಡ್ತಿದ್ದೀನಿ. ದರ್ಶನ್ ಆರ್ಟಿಸ್ಟು, ನಾನು ಆರ್ಟಿಸ್ಟು. ಕನ್ನಡ ತಾಯಿಯ ಮಗ, ಕನ್ನಡ ತಾಯಿಯ ಮಗ, ನಾನು ಕನ್ನಡ ತಾಯಿಯ ಮಗನಾಗಿ ಮಾತಾಡ್ತಿದ್ದಾನೆ. ಅವನು ಅಜಿತ್ ನಮ್ಮಂತ ಮೇಲೆ ಕರಿತಾನ ಬಿಡ ಮರಿಯ. ಅವನ್ ಯಾಕ ಅವ್ನ್ ಕೂಡ ಡಿಬೇಟ್ ಮಾಡಕ್ ಅವನ ಹತ್ರ ಏನೈತಿ ಬೊಂಬು ಅಲ್ರಿ? ಡಿಬೇಟ್ ಮಾಡಕ್ ಅವ್ನು ಯಾರು? ಅವ್ನಿಗೆ ಏನ್ ಗೊತ್ತೈತಿ? ಏನು ನಥಿಂಗ್. ಅವನೇನ್ ಲಾಯರ? ಅವನೇನ್ ಡಾಕ್ಟ್ರ? ಅವನೇನ್ ಜಡ್ಜ? ಅವನೇನ್ ರಾಜಕಾರಣಿಯ? ಅವ್ನಿಗೆ ಏನ್ ಗೊತ್ತೈತಿ? ಒಬ್ಬನ ಕೈ ಕೆಳಗೆ ಕೆಲಸ ಮಾಡ ಅಂತ ಒಬ್ಬ, ಆಫ್ಟರ್ ಆಲ್ ಒಬ್ಬ ಆಂಕರ್ ಅವನು. ಒಬ್ಬರ ಕೈ ಕೆಳಗೆ ಕೆಲಸ ಮಾಡೋಣ ಅವನು. ಏನೋ ಚರಿತ್ರೆ ವಧೆ ಮಾಡ್ತೀನಿ? ಯಾರ ಚರಿತ್ರೆ ವಧೆ ಮಾಡ್ತೀನಿ ನೀನು? ಏನೋ ನಿನ್ನ ಕೈಲಿ ಆತ ಕಾಂಗ್ರೆಸ್ ಅನ್ನ ಸೋಲ್ಸಕ್ಕಾತ ನಿನಗೆ? ಏನೋ ಹಂಗನ್ಮುಟ್ಟ ಹಿಂಗನ್ಮುಟ್ಟ. ಏ, ನಾವು ಅಪ್ಪು ಅಭಿಮಾನಿ ನಾವು. ನಮ್ಮ ಅಪ್ಪಗಾಗಲಿ ದೊಡ್ಡ ಮನೆಗಾಗಲಿ ಅವನು ಏನು ಅಂದಿಲ್ಲ, ದರ್ಶನ್ ಏನು ಅಂದಿಲ್ಲ. ನಾನು ಎಲ್ಲ ಕನ್ನಡದ ಕಲಾಭಿಮಾನಿಗಳನ್ನ, ಕನ್ನಡದ ಸೌಂದರ್ಯವನ್ನು ಕಟ್ಟುವಂತ ತಾಯಿ ಭುವನೇಶ್ವರಿಯನ್ನ ಅತಿ ಎತ್ತರಕ್ಕೆ ಬೆಳೆಸುವಂತ ಸಜೀವ ರಂಗಭೂಮಿ. ಅವರು ವೈಯಕ್ತಿಕ ವಿಚಾರನೇ ಬೇಕಾಗಿಲ್ಲ. ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಆಮೇಲೆ ಅಂಬರೀಷ್ ಅವರು, ಜಗ್ಗೇಶ್, ಎಲ್ಲರೂ ಸಹಿತ ಒಂದೊಂದು ತಮ್ಮ ತಮ್ಮ ಅನಂತನಾಗು, ಶಂಕರ್ನಾಗು, ಇವರೆಲ್ಲ ಅದ್ಭುತವಾದ ಕನ್ನಡವನ್ನ ಕಟ್ಟಿದ್ದಾರೆ. ನೀನು ಒಬ್ಬ ಕನ್ನಡ ಚಾನೆಲ್ನಾಗಿ ಕನ್ನಡವನ್ನ ಕಟ್ಟು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಕನ್ನಡ ಪ್ರೇಮಿಗಳದಾರೆ, ಕನ್ನಡ ಸಂಘಟನೆಗಳದಾವೆ. ತಾಯಿ ಭುವನೇಶ್ವರಿ ತಾಯಿಯ ಕೆಳಗೆ ನಾವು ವರ್ಕ್ ಮಾಡಬೇಕು. ಅವನು ಒಬ್ಬ ತಾಯಿ ಭುವನೇಶ್ವರಿಯ ಮಗ ದರ್ಶನ. ಇವತ್ತು ಮಾಡಿದ್ದಾನೆ, ಕೆಟ್ಟ ಕೆಲಸ ಮಾಡಿದಾನೆ ಅಂತ ನಾನು ಒಪ್ಪಬೇಕಾದ್ರೆ ಕಾನೂನು ಸಂವಿಧಾನ ಅದನ್ನು ಒಪ್ಪಬೇಕು, ಕೋರ್ಟ್ ಹೇಳಬೇಕು. ಅವಾಗ ನಾನು ಅವನಿಗೆ ಅಪರಾಧಿ ಅಂತ ಹೇಳ್ತೇನೆ ನಾನು. ಅಲ್ಲಿವರೆಗೂ ಆರೋಪ ಬಂದಿದೆ. ಹಂಗಾರೆ ನಾನು ಈಗ ಲಾಯರ್ ಆಗಿ ಕೇಳ್ತಾನೆ, ಮೂರು ಮಂದಿ ನಾವು ಮರ್ಡರ್ ಮಾಡಿದ್ದೇವೆ ಅಂತ ಸರೆಂಡರ್ ಮಾಡಿದಾಗ, ಮೂರು ಮಂದಿ ಬೆಳಗ್ಗೆ ಹೋಗಿ ಪೊಲೀಸರಿಗೆ ನಾವು ಮೂರು ಮಂದಿ ನಾವು ಸರೆಂಡರ್ ಆಗ್ತೇವೆ, ನಾವು ಒಂದು ಮರ್ಡರ್ ಮಾಡಿದ್ದೇವೆ ಅಂತ ಹೋಗಿ ಒಪ್ಕೊಂಡಿದ್ದಾರೆ. ಅದನ್ನ FIR ಯಾಕೆ ಹಾಕ್ಲಿಲ್ಲ ಪೊಲೀಸರು? ನಾನು ಡಿಫೆನ್ಸ್ ಲಾಯರ್ ಆಗಿ ಕೇಳ್ತದನೀಗ. ನಾನೊಬ್ಬ ಡಿಫೆನ್ಸ್ ಲಾಯರಪ್ಪ, ನಾ ಕೇಳ್ತಾನೀಗ, ನಾನು ಪ್ರಜೆ ಕೇಳ್ತಾ ಇದ್ದಾನೆ. ಮೂರು ಮಂದಿ ಬಂದು ನಾವೇ ಮರ್ಡರ್ ಮಾಡಿದ್ದೇವೆ ಅಂತ ಒಪ್ಕೊಂಡಾಗ FIR ಯಾಕೆ ಹಾಕ್ಲಿಲ್ಲ? It is first omission on the part of the police peoples, the person who investigating the matter. Initial stage is that in order to cure the omission, you first file FIR when the information received from the three persons. It is also highlighted by these medias.
ಬಂದು ತಾವು ಬೆಳಗ್ಗೆ ಬಂದು ತಾವು ನಾವು ತಪ್ಪು ಒಪ್ಕೊಂಡು ನಾವು ಮರ್ಡರ್ ಮಾಡಿದೀವಿ ಅಂತ ಒಪ್ಕೊಂಡಿದ್ದಾರೆ. Why this confession is not at all converted? Why this confession is not recorded by the police? Why you are not highlighted the medias of this point? Kannada ತಾಯಿ ಮಗ ಆ ಹುಡುಗನೂ ಹೌದು. ಏನ್ ರೇಣುಕಾಚಾರಿ ನನಗೇನು ವೈರೇ ಇಲ್ಲ. ರೇಣುಕಾ ಸ್ವಾಮಿ ಅದು ಪಾಪ ಬಡ ಜಂಗಮ ಬಗ್ಗೆ ಗೌರವ ಇದೆ, ಜಂಗಮರ ಬಗ್ಗೆ ನಮಗೆ ಗೌರವ ಇದೆ. ಅದು ತಪ್ಪು. ಅವನ ಸಾವು ಸಂಭವಿಸಿಕ್ಕೆ ಅನೇಕ ಕಾಲಿ ಒಂದು ಮಾತ್ರ ಸತ್ಯ, ರೇಣುಕಾ ಸ್ವಾಮಿಗೆ ಮನೆತನಕ್ಕೆ ಅನ್ಯಾಯ ಆಗಿದೆ. ಅದೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಾನು ನಾ ಫೇವರ್ ಇದ್ದೇನೆ.